ಸಿ, ಕೋರ್ಟ್ ವಿಚಾರದಲ್ಲಿ ನಾವು ಆ ರೀತಿ ಮಾತಾಡಕ್ ಆಗೋದಿಲ್ಲ. ಅವ್ರು ಯಾವ ರೀತಿ ಪರಿಗಣನೆ ಮಾಡಿ ಅನುಮತಿ ಕೊಟ್ಟಿದ್ದಾರೆ ಅದು ಕೋರ್ಟ್ ವಿವೇಚನೆಗೆ ಬಿಟ್ಟಿದ್ದು. ಅದನ್ನ ಬಿಟ್ಟು ಮತ್ತೇನಿದೆ ಹೇಳಿ?
ಸರ್, ಈಗ ಸಿಎಂ ಆಗೋದಕ್ಕೆ ವಿಜೇಂದ್ರ ಅವರು ದುಡ್ಡು ಕೂಡಿಟ್ಟಿದ್ದಾರೆ ಅಂತ ಹೇಳಿ, ಅಂದ್ರೆ ಸರ್ಕಾರ ಬೀಳುತ್ತೆ ಅಂತಾರೆ ಹೇಗೆ ಸರ್?
ಸಿ, ಅವೆಲ್ಲ ಗಾಳಿನಲ್ಲಿ ಇರ್ತಕ್ಕಂಥ ಮಾತಿಗೆ ಉತ್ತರ ಕೊಡೋದ್ರಲ್ಲಿ ಅರ್ಥ ಇಲ್ಲ.
ಅಂದ್ರೆ ಅವ್ರ ಪಕ್ಷದ ಯತ್ನಾಳ್ ಅವರು ಹೇಳಿದ್ದಾರೆ.
ಅವ್ರದ್ದು ಅವ್ರವ್ರು ಮಾಡ್ಕೊಳ್ಳಿ. ಅವ್ರು ಇಟ್ಟಾರೋ ಬಿಟ್ಟಾರೋ ಅನ್ನೋದು ನನಗೆ ಹೆಂಗ್ ಗೊತ್ತಾಗ್ತದ? ಅವ್ರು ನೋಡಿದ್ರೆ ಅವ್ರು ಹೇಳಿರ್ಬೋದಲ್ಲ, ಅವ್ರು ನೋಡಿರ್ಬೋದಲ್ಲ, ಅದಕ್ಕೆ ಹೇಳಿರ್ತಾರೆ.
ಕಾಂಗ್ರೆಸ್ ಅವರು ಇಟ್ಟಾರಂತೆ 1000 ಕೋಟಿ ರೂಪಾಯಿ ಕೆಲವರು ಸಿಎಂ ಆಗಕ್ಕೆ ರೆಡಿ ಮಾಡಿ ಇಟ್ಕೊಂಡು ಯತ್ನಾಳ್ ಅವ್ರು ಹೇಳ್ತಾರೆ.
ಅಲ್ರಿ, ಅದು ನಾನ್ ಹೆಂಗ್ ಹೇಳಿ? ನಮ್ ಕಾಂಗ್ರೆಸ್ನಾಗಂತೂ ಆ ಕುರ್ಚಿ ಖಾಲಿ ಇಲ್ಲ, ಆ ಕುರ್ಚಿ ಖಾಲಿ ಇಲ್ಲ. ನಮ್ಮಲ್ಲಿ ಯಾರು ಇಡುವಂತ ಪ್ರಶ್ನೆನೂ ಬರೋದಿಲ್ಲ, ಇಡತಕ್ಕಂತ ವಿಚಾರ ಮಾಡೋದಿಲ್ಲ ನಮ್ಮ ಪಕ್ಷದೊಳಗೆ.
ಸರ್, ಈಗ ನಾವು ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕಿದ್ರೆ ಅದು
ನೋಡಿ, ಕೋರ್ಟ್ ವಿಚಾರ ಕೋರ್ಟ್ ನಿರ್ಣಯ ಮಾಡ್ತದೆ. ಅದ್ರ ಬಗ್ಗೆ ನೀವು ನಾನು ಮಾತಾಡಬಾರ್ದು, ಮತ್ತೊಬ್ರು ಮಾತಾಡಬಾರ್ದು. ಕಾಮನ್ ಸೆನ್ಸ್ ಇದ್ರೆ ಅದು ನೋಡೋಣ. ಈ ಕೋರ್ಟ್ನಾಗ ಅದೇ ಅದು
ಆದ್ರೆ ಅವರು ಪ್ರಚಾರ ಮಾಡ್ಕೋತಾ ಇದ್ದಾರೆ ಸರ್ ಆ ವಿಚಾರವನ್ನು.
ಯತ್ನಾಳ್ ಅವರು ಕೇಸ್ ಹೇಳಿದ್ರು,
ಅದು ಪ್ರಚಾರ.
ಯತ್ನಾಳ್ ಅವರು.
ಯತ್ನಾಳ್ ಅವರು ಕೇಸ್ ಖುಲಾಸ ಆಗಿದೆ ಅಂತ ಹೇಳಿದ್ರು.
ಕೋರ್ಟು ಕಾಗ್ನಿಜೆನ್ಸ್ ತಗೊಂಡು ಎವಿಡೆನ್ಸ್ ಮಾಡಿಸಿ ಅಂತ ಹೇಳಿದೆ. ಅದರ ಅರ್ಥ ಕೇಸ್ ನಿಕಾಲ್ ಆಗ್ಯದಂತಿಲ್ಲ, ಕೇಸ್ ನಿಕಾಲ್ ಆಗಿಲ್ಲ ಅದು.
ಅಂದ್ರೆ ಅದನ್ನೇ ಪ್ರಚಾರ ಮಾಡ್ಕೋತಾ ಇದಾರೆ ಸರ್.
ಅದನ್ನ ಪ್ರಚಾರ ಮಾಡ್ಕೊಂಡ್ರೆ ಅವ್ರ ಮರ್ಜಿ, ನಾನೇನ್ ಮಾಡಕ್ಕಾಗತ್ತೆ? ಕೋರ್ಟ್ ಅಂದ್ರೂ ಕೇಸಲ್ಲಿ ಇದೆ, ಇಷ್ಟು ಮಾತ್ರ ನಾನು ಹೇಳಬಲ್ಲೆ.
ಅಲ್ಲ, ಸುಳ್ಳು ಹೇಳ್ತಾ ಇದಾರೆ. ನಮ್ಮ ಯಾಕಂದ್ರೆ ಮೀಡಿಯಾ ಕೇಳ್ತಾ ಇದ್ರೆ, ಇಲ್ಲ ನಿಕಾಲಿ ಆಯ್ತು, ಏನ್ ಅದೇನ್ ಅಷ್ಟೊಂದು ಮರ್ಯಾದೆ.
ಇಲ್ಲ ರೀ, ನಿಮಗೂ ಗೊತ್ತಿದೆ ಅಲ್ಲ, ಕೋರ್ಟ್ ಏನ್ ಆದೇಶ ಮಾಡಿದೆ ಅದನ್ನ ಪ್ರತಿ ನೀವು ತಗೊಂಡವ್ರು.